ಈ ಬಜೆಟು ಪ್ರತಿ ವರ್ಷ ಯೋಜನೆಗಳನ್ನು ರೂಪಿಸ್ತಾ ಇದೆ. ಅದೇ ಹಳೇ ರೀತಿಯ ಯೋಜನೆಗಳನ್ನು ಮತ್ತೆ ಈ ವರ್ಷದಲ್ಲಿ ಅವರು ಘೋಷಣೆ ಮಾಡಿದ್ದಾರೆ. ಭಾಳ ಮುಖ್ಯವಾಗಿ ಇಷ್ಟು ಗಾತ್ರದ ಏನು ಹಣವನ್ನು ಇವತ್ತು SCP TSPಗೆ ಮೀಸಲಿಟ್ಟಿರೋದು ಸ್ವಾಗತಾರ್ಹ. ಆದರೆ ಇಷ್ಟು ಗಾತ್ರದ ಹಣ ಈ ಸಮುದಾಯಗಳಿಗೆ, ಈ ಸಮುದಾಯದ ಅಭಿವೃದ್ಧಿಗೆ ಖರ್ಚಾಗ್ತಿದೆ ಅನ್ನೋದ್ರ ಬಗ್ಗೆ ಭಾಳ ಗಂಭೀರವಾಗಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಏನೋ ಉನ್ನತ ಶಿಕ್ಷಣಕ್ಕೆ, ಹಾಸ್ಟೆಲ್ಗಳಿಗೆ ಮತ್ತು ಸಾಲ ಸೌಲಭ್ಯಗಳಿಗೆ ಹಣಕಾಸನ್ನು ಇಟ್ಟಿದ್ದಾರೆ. ಅದು ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡಿದ್ದಾರೆ. ಬಟ್ ಈವನ್ ಕಳೆದ ಸಾರಿನೂ ಕೂಡ ಏನು 39,000 ಕೋಟಿ ಹಣವನ್ನು ಇಟ್ಟಿದ್ದರು. ಅದರಲ್ಲಿ 21,000 ಕೋಟಿ ಹಣವನ್ನು ಖರ್ಚು ಮಾಡಿದ್ದಾರೆ. ಇನ್ನು 17,000 ಕೋಟಿ ಏನು ಹಣ ಖರ್ಚು ಮಾಡದೆ ಉಳಿದಿದ್ದಾರೆ. ಆ ಉಳಿದ ಹಣವನ್ನು ಈ ಬಜೆಟಲ್ಲಿ 2025-26ನೇ ಸಾಲಿನಲ್ಲಿ ಅದು ಕ್ಯಾರಿ ಫಾರ್ವರ್ಡ್ ಮಾಡಿದಾರ ಅಥವಾ ಈ ಹಣವನ್ನು ಅಲ್ಲಿಗೆ ಏನು ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ಕಾರ ಏನು ಸ್ಪಷ್ಟಪಡಿಸಬೇಕಾಗಿದೆ. ಇವತ್ತು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದ Congress ಸರ್ಕಾರ ರಾಜ್ಯದ ಬಜೆಟನ್ನು ಇವತ್ತು ಮಂಡನೆ ಮಾಡಿದ್ದಾರೆ. ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಇದು 16ನೇ ಬಜೆಟನ್ನು ಮಂಡನೆ ಮಾಡಿ ಸುಮಾರು 4 ಲಕ್ಷದಷ್ಟು ಕೋಟಿ ಬಜೆಟನ್ನು ಮಂಡನೆ ಮಾಡಿ ಅದರಲ್ಲಿ ವಿಶೇಷವಾಗಿ ರಾಜ್ಯದ 7 ಕೋಟಿ ಜನರ ಅಭಿವೃದ್ಧಿಯನ್ನು ಗುರಿಯಾಗಿಟ್ಕೊಂಡು ಜನಪರವಾದಂಥ ಒಂದು ಬಜೆಟನ್ನು ಮಂಡನೆ ಮಾಡಿದಾರ ಅನ್ನುವಂಥದ್ದು ಅದು ಒಂದು ನಾವು ಈ ಬಜೆಟನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಹೌದು, ಇದು ಬಡವರ ಮತ್ತು ಜನಪರವಾದಂಥ ಬಜೆಟ್ ಆಗಿದೆ. ಬಟ್ ಅದರಲ್ಲಿ ವಿಶೇಷವಾಗಿ ಶೋಷಿತ ಸಮುದಾಯಗಳ SC ST ಸಮುದಾಯಗಳಿಗೆ ವಿಶೇಷವಾಗಿ SCSP ಮತ್ತು TSPಗೆ ಸುಮಾರು SCಗಳಿಗೆ 29,000 ಮತ್ತು ST ಸಮುದಾಯಗಳಿಗೆ 12,000ದಷ್ಟು ಹಣವನ್ನು ಮೀಸಲಿಟ್ಟು ಸುಮಾರು SCSP ಮತ್ತು TSPಗೆ 42,000ದಷ್ಟು ಅತಿ ಹೆಚ್ಚಿನ ಗಾತ್ರವಾದ ಹಣವನ್ನು ಖಂಡಿತವಾಗ್ಲೂ ಕೂಡಿಟ್ಟಿದ್ದಾರೆ. ಬಟ್ ಆದರೆ ನಮ್ಮ ಜನಸಂಖ್ಯೆಗೆ ಮತ್ತು ಈಗಿಟ್ಟಿರುವ 42,000 ಕೋಟಿಗೆ ಅದು 10 ಅಥವಾ 11% ಹಣವನ್ನು ಈ ಸಾರಿ SCP ಮತ್ತು TSP ಒಳಗಡೆ ಸರ್ಕಾರ ಇಟ್ಟಿದ್ದು ಸ್ವಾಗತಾರ್ಹ. ಬಟ್ ಆದರೆ ನಮ್ಮ ಜನಸಂಖ್ಯೆಗೆ ಇನ್ನಷ್ಟು ಹಣಕಾಸನ್ನು ಅನುಗುಣವಾಗಿ ಇಡಬೇಕಾದಂಥ ಅನಿವಾರ್ಯ ಇದೆ. ಮುಂದಿನ ದಿನಗಳಲ್ಲಿ ಆ ಸರ್ಕಾರ ಹೆಚ್ಚು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಹಣವನ್ನು ಮೀಸಲಿಡಬೇಕು ಅನ್ನುವಂಥದ್ದು ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದ್ವಿ. ಭಾಳ ಮುಖ್ಯವಾಗಿ ಈ ಬಜೆಟು ಇಡೀ ಏನು ಪ್ರತಿ ವರ್ಷ ಯೋಜನೆಗಳನ್ನು ರೂಪಿಸ್ತಾ ಇದೆ. ಆ ರೀತಿಯ ಯೋಜನೆಗಳಿಗೆ ಅದೇ ಹಳೇ ರೀತಿಯ ಯೋಜನೆಗಳನ್ನು ಮತ್ತೆ ಈ ವರ್ಷದಲ್ಲಿ ಅವರು ಘೋಷಣೆ ಮಾಡಿದ್ದಾರೆ. ಈಗಿರುವ ಯೋಜನೆಗಳಿಗೆ ಹಣವನ್ನು ಸ್ವಲ್ಪ ಹೆಚ್ಚು ಮಾಡಿದ್ದಾರೆ. ನಾವು ಮುಖ್ಯವಾಗಿ ಕಳೆದ ವರ್ಷದಿಂದ ನಾವು ಈ SCP ಮತ್ತು TSPಗೆ ಇಡುವಂಥ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಬಾರ್ದು ಅನ್ನೋದ್ರ ಬಗ್ಗೆ ನಮ್ಮೆಲ್ಲರ ದಲಿತ ಸಮುದಾಯದ ಹಕ್ಕೊತ್ತಾಯ ಆಗಿತ್ತು. ಬಟ್ ಈ ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ಹಣವನ್ನು ನಿಗದಿಪಡಿಸಿದ್ದಾರ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಹಾಗಾಗಿ ಸರ್ಕಾರ ಅದನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಬೇಕಾಗಿದೆ. ಆದರೆ ಭಾಳ ಮುಖ್ಯವಾಗಿ ಇಷ್ಟು ಗಾತ್ರದ ಏನು ಹಣವನ್ನು ಇವತ್ತು SCP TSPಗೆ ಮೀಸಲಿಟ್ಟಿರೋದು ಸ್ವಾಗತಾರ್ಹ. ಆದರೆ ಇಷ್ಟು ಗಾತ್ರದ ಹಣ ಈ ಸಮುದಾಯಗಳಿಗೆ, ಈ ಸಮುದಾಯದ ಅಭಿವೃದ್ಧಿಗೆ ಖರ್ಚಾಗ್ತಿದೆ ಅನ್ನೋದ್ರ ಬಗ್ಗೆ ಭಾಳ ಗಂಭೀರವಾಗಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಯಾಕಂತೇಳಿದರೆ ಇದರಲ್ಲಿ ಈ ಸಾರಿ SCP TSP ಯೋಜನೆಯಲ್ಲಿ ಸರ್ಕಾರನೇ ಹೇಳಿದೆ, ಈ ಏನು 2014ರಿಂದ 2025ರವರೆಗೂ ಇಟ್ಟಿರುವ ಒಟ್ಟು 2 ಲಕ್ಷದಷ್ಟು ಏನು ಹಣ ಇದೆ, 2 ಲಕ್ಷ ಕೋಟಿಯಷ್ಟು ಹಣ ಏನಿದೆ ಅದನ್ನು ಒಂದು ಮರು ಮೌಲ್ಯಮಾಪನ ಮಾಡಬೇಕಾಗಿದೆ. ಅದರ ಅಭಿವೃದ್ಧಿಯ ಮಾಪನಗಳನ್ನು ಸರ್ಕಾರ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಮತ್ತು ಈ ಯೋಜನೆಯಿಂದ ದಲಿತರು ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯಾಗಿದ್ದಾರಾ, ಅದು ವಿಶೇಷವಾಗಿ ಶಿಕ್ಷಣ ಮತ್ತು ಉದ್ಯೋಗ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಈ SCP-TSP ಹಣವನ್ನು ಒಂದು ಸರ್ಕಾರ ಒಂದು ಶ್ವೇತಪತ್ರ, ಅಭಿವೃದ್ಧಿಯ ಶ್ವೇತಪತ್ರವನ್ನು ಹೊರಡಿಸಬೇಕಾದಂಥ ತುರ್ತು ಏನು ಅನಿವಾರ್ಯತೆ ಇದೆ. ಮತ್ತು ವಿಶೇಷವಾಗಿ ಈ ಸಾರಿನೂ ಕೂಡ ಅದೇ ಶಿಕ್ಷಣಕ್ಕೆ ಮತ್ತು ಏನೋ ಉನ್ನತ ಶಿಕ್ಷಣಕ್ಕೆ, ಹಾಸ್ಟೆಲ್ಗಳಿಗೆ ಮತ್ತು ಸಾಲ ಸೌಲಭ್ಯಗಳಿಗೆ ಹಣಕಾಸನ್ನು ಇಟ್ಟಿದ್ದಾರೆ. ಅದು ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡಿದ್ದಾರೆ. ಬಟ್ ಈವನ್ ಕಳೆದ ಸಾರಿನೂ ಕೂಡ ಏನು 39,000 ಕೋಟಿ ಹಣವನ್ನು ಇಟ್ಟಿದ್ದರು. ಅದರಲ್ಲಿ 21,000 ಕೋಟಿ ಹಣವನ್ನು ಖರ್ಚು ಮಾಡಿದ್ದಾರೆ. ಇನ್ನು 17,000 ಕೋಟಿ ಏನು ಹಣ ಖರ್ಚು ಮಾಡದೆ ಉಳಿದಿದ್ದಾರೆ. ಆ ಉಳಿದ ಹಣವನ್ನು ಈ ಬಜೆಟಲ್ಲಿ 2025-26ನೇ ಸಾಲಿನಲ್ಲಿ ಅದು ಕ್ಯಾರಿ ಫಾರ್ವರ್ಡ್ ಮಾಡಿದಾರ ಅಥವಾ ಈ ಹಣವನ್ನು ಅಲ್ಲಿಗೆ ಏನು ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ಕಾರ ಏನು ಸ್ಪಷ್ಟಪಡಿಸಬೇಕಾಗಿದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಅಷ್ಟು ಮಾತ್ರ ಅಲ್ಲ, ಇವತ್ತು ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಅತಿ ಹೆಚ್ಚು ಈ ಹಣವನ್ನು ಬಳಸಬೇಕು ಅಂದ್ಕೊಂಡು ನಾವು ಪ್ರತಿ ಸಾರಿ ಈ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ವಿ. ಆದರೆ ಈ ಸರ್ಕಾರಗಳು, ವಿಶೇಷವಾಗಿ ಸಿದ್ದರಾಮಯ್ಯವರು ದಲಿತರ ಪರವಾಗಿದ್ದಾರ, ದಲಿತರ ಕಲ್ಯಾಣಕ್ಕೋಸ್ಕರ ಅವರ ಕಾಳಜಿ ಇದೆ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಕಳೆದ ವರ್ಷ ಏನು ಶಿಕ್ಷಣಕ್ಕಿಟ್ಟಿರುವಂಥ ಹಣವನ್ನು ಸರಿಯಾಗಿ ಬಳಸಲೇ ಇಲ್ಲ. ಯಾಕಂದರೆ ಎಷ್ಟೋ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಲಿಲ್ಲ ಮತ್ತು ಏನೋ ಪ್ರೈಸ್ ಮನಿ ಕೊಡಲಿಲ್ಲ, ಮತ್ತು ಲ್ಯಾಪ್ಟಾಪಿಗೆ ಇಟ್ಟಿರುವಂಥ ಹಣವನ್ನು ಖರ್ಚು ಮಾಡಲಿಲ್ಲ, ಮತ್ತು ಸಾಕ್ಸ್ ಶೂಗಳನ್ನು ಕೊಡಲಿಲ್ಲ, ಮತ್ತು ಇನ್ನಿತರೆ ಈವನ್ ಪ್ರೈವೇಟ್ ಕಾಲೇಜಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೂ ಕೂಡ ಅವರಿಗೆ ಸ್ಕಾಲರ್ಶಿಪ್ಪು ಮತ್ತು ವಸತಿ ಸೌಲಭ್ಯಗಳನ್ನು ಕೊಡಲಿಲ್ಲ. ಹಾಗಾಗಿ ಕಳೆದ ವರ್ಷದ ಅನುಭವವನ್ನು ಇಟ್ಕೊಂಡು ಕಳೆದ ವರ್ಷ ಏನು ಸರ್ಕಾರ ಈ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ, ಈ ವರ್ಷ ಅದನ್ನು ಅನ್ಯಾಯ ಆಗದಾಗಲಾರ್ದಂಗೆ ಮತ್ತು ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ಖಂಡಿತವಾಗ್ಲೂ ಈ ಸಾರಿ ಏನು ಶಿಕ್ಷಣಕ್ಕೋಸ್ಕರ ಈ ಲಂಡನ್ನಲ್ಲಿ ಲಂಡನ್ ಆಫ್ ಎಕನಾಮಿಕ್ ಸ್ಕೂಲ್ನಲ್ಲಿ ಮಕ್ಕಳಿಗೆ ಓದುವಂಥವರಿಗೆ ಸುಮಾರು 1 ಕೋಟಿಯಷ್ಟು ನಾವು ಸಹಾಯಧನವನ್ನು ಮಾಡ್ತೀವಂತನೂ ಕೂಡ ಹೇಳಿದ್ದಾರೆ. ಹಾಗಾಗಿ ಇವೆಲ್ಲ ಯೋಜನೆಗಳು ಸರಿ ಇದೆ. ಬಟ್ ಆದರೆ ಈ ಯೋಜನೆ ಖಂಡಿತವಾಗಲೂ ವಿಶೇಷವಾಗಿ ಈವನ್ ಕಳೆದ ಸಾರಿನೂ ಕೂಡ ಏನು ನಿಗಮ ಮಂಡಳಿಗೆ ಸರಿಯಾದಂಥ ಏನು ಅನುದಾನವನ್ನು ಕೊಡದೆ ಅಲ್ಲೂ ಕೂಡ ಅನ್ಯಾಯ ಮಾಡಿದೆ. ಮತ್ತು ಬೇರೆ ಬೇರೆ ಎಲ್ಲ ನಿಗಮ ಮಂಡಳಿಗಳಲ್ಲಿ ಬೇಕಾದಷ್ಟು ಅರ್ಜಿಗಳು ಬಂದಿದ್ದಾವೆ. ತುಂಬ ಅರ್ಜಿಗಳು ಇತ್ಯರ್ಥಗೊಂಡಿಲ್ಲ, ಅರ್ಜಿಗಳು ಹಂಗೆ ಪೆಂಡಿಂಗ್ ಇದ್ದಾವೆ. ಆದರೆ ಹಣಕಾಸುಗಳು ಇರಲಿಲ್ಲ. ಹಾಗಾಗಿ ಭಾಳಷ್ಟು ಏನೋ ಕಳೆದ ಸಾರಿ ನಿಗಮಗಳಿಗೆ ಬೇಕಾಗಿರುವಂಥ ಒಂದು ಹಣವನ್ನು ಕೊಡಲೇ ಇಲ್ಲ ಸರ್ಕಾರ. ಈ ಸಾರಿ ಆದ್ರೂ ಕನಿಷ್ಠ ಈ ಎಲ್ಲ ನಿಗಮಗಳಿಗೆ, ವಿಶೇಷವಾಗಿ ಆದಿಜಾಂಬ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ಇದು ಲಿಡ್ಕರ್ ಮತ್ತು ಸಫಾಯಿ ಕರ್ಮಚಾರಿ ಈ ಥರದ ಎಲ್ಲ ನಿಗಮಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು. ಮತ್ತು ಆದಿಜಾಂಬ ಅಭಿವೃದ್ಧಿ ನಿಗಮ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಕನಿಷ್ಠ ಸಾವಿರ ಸಾವಿರ ಕೋಟಿಯನ್ನು ಹಣವನ್ನು ಕೊಟ್ಟು ಹೆಚ್ಚಿನ ಈ ಅರ್ಜಿಗಳನ್ನು ಇತ್ಯರ್ಥ ಮಾಡಬೇಕು ಮತ್ತು ಹೆಚ್ಚು ಈ ಹಣವನ್ನು ನೇರವಾಗಿ ಈ ಸಮುದಾಯಗಳ ಅಭಿವೃದ್ಧಿಗೋಸ್ಕರ, ಈ ಶಿಕ್ಷಣ ಮತ್ತು ಅವರ ಉದ್ಯೋಗಕ್ಕೋಸ್ಕರ ಈ ಹಣವನ್ನು ಹೆಚ್ಚಿನ ರೀತಿಯಲ್ಲಿ ಬಳಸಬೇಕು ಅನ್ನುವಂಥದ್ದು ನಮ್ಮದು ಏನೋ ಮುಖ್ಯವಾದಂಥ ಒಂದು ಇವತ್ತಿನ ಏನೋ ಬಜೆಟಲ್ಲಿ ನಾವು ಸರ್ಕಾರವನ್ನು ಈಗ ಆಲ್ರೆಡಿ ಒತ್ತಾಯ ಮಾಡ್ತಿದ್ವಿ. ಈಗೂ ಕೂಡ ಈ ಬಜೆಟ್ನಲ್ಲಿ ಅತಿ ಹೆಚ್ಚು ಕಾಳಜಿ ವಹಿಸಿ ಈ ನಿಗಮ ಮಂಡಳಿಗಳಿಗೆ ಹಣವನ್ನು ಹೆಚ್ಚು ಕೊಡಬೇಕು ಅಂದ್ಕೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳ್ತಾ ಇದ್ದೀವಿ. ಈಗಿರುವಂಥ ಬಜೆಟನ್ನು ಸಾಧ್ಯವಾದರೆ ವಿಶೇಷವಾಗಿ ಈ ಸಮಾಜ ಕಲ್ಯಾಣ ಇಲಾಖೆಗೆ 4,000 ಕೋಟಿಯನ್ನು ಏನು ಕೊಡ್ತಾ ಇದ್ದಾರೋ ಅದೂ ಕೂಡ ಇವತ್ತು ಹೆಚ್ಚಿಸಬೇಕಾಗಿದೆ. ಮತ್ತು ಈ ವಸತಿ ಶಿಕ್ಷಣಕ್ಕೆ ಹೆಚ್ಚಿನ ಏನು ಅನುದಾನವನ್ನು ಕೊಡಬೇಕು, ಅದು ಜಾರಿಗೆ ತರಬೇಕು. ಹಾಗಾಗಿ ಈ ಮಕ್ಕಳಿಗೆ ಎಲ್ಲ ರೀತಿಯ ವಿಶೇಷವಾಗಿ ಹಳ್ಳಿಗಾಡಿನಲ್ಲಿರುವಂಥ ಮತ್ತು ಗ್ರಾಮೀಣ ಮಕ್ಕಳಿಗೆ ಮತ್ತು ಪ್ರಾಥಮಿಕ ಶಿಕ್ಷಣಕ್ಕೆ, ಕಾಲೇಜು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಆ ಮಕ್ಕಳಿಗೆ ಶಿಕ್ಷಣಕ್ಕೆ ಹೆಚ್ಚಿನ ರೀತಿಯ ಸ್ಕಾಲರ್ಶಿಪ್ಗಳನ್ನು ಕೊಡಲಿ ಮತ್ತು ಅತಿ ಹೆಚ್ಚು ಹಾಸ್ಟೆಲ್ಗಳನ್ನು ಇನ್ನಷ್ಟು ಹೆಚ್ಚು ತೆಗಿಲಿ. ಇನ್ನೊಂದು ಭಾಳ ಮುಖ್ಯವಾಗಿ ಈ SCP TSPಯ ಮುಖ್ಯವಾದಂಥ ಉದ್ದೇಶ ಏನಂದರೆ ಈ ಸಮುದಾಯಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥದ್ದು ಮುಖ್ಯವಾದಂಥ ಏನೋ ಉದ್ದೇಶ ಆಗಿದೆ. ಈ ಉದ್ದೇಶ ಖಂಡಿತವಾಗಲೂ ಈ ಒಂದು ಉದ್ದೇಶವನ್ನು ಈಡೇರೋದಕ್ಕೆ ಈ ನಮ್ಮ ಏನೋ ಈ 7 ಕೋಟಿ ಜನರಲ್ಲಿ ಸರಿಸುಮಾರು 50% ಇರುವಂಥ ಮಹಿಳೆಯರಿಗೆ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು, ಅವರಿಗೆ ಸಶಕ್ತೀಕರಣಗೊಳಿಸಬೇಕು, ಅವ್ರನ್ನ ಸಬಲೀಕರಣ ಮಾಡೋದಕ್ಕೆ ಬೇಕಾಗಿರುವಂಥ ಯೋಜನೆಗಳನ್ನು ರೂಪಿಸಬೇಕು. ಮತ್ತು ಈ ಸಾರಿ ಗ್ಯಾರಂಟಿ ಯೋಜನೆಗಳಿಗೆ ಈ ಹಣವನ್ನು ಬಳಸ್ಕೊಳ್ಳದೆ ವಿಶೇಷವಾಗಿ ಇವರನ್ನು ಒಂದು ವ್ಯಕ್ತಿಗತವಾಗಿ ಇವರ ಏನೋ ಆರ್ಥಿಕ ಅಭಿವೃದ್ಧಿಗೆ ಮತ್ತು ಇವರ ಉದ್ಯೋಗಕ್ಕೆ ಹೆಚ್ಚಿನ ಹಣಕಾಸನ್ನು ಮೀಸಲಿಟ್ಟು ಈ ಸಾರಿ ಈ ಹಣವನ್ನು ಏನು ಖರ್ಚು ಮಾಡಿ ಅತ್ಯಂತ ಈ ಶಾಸನಬದ್ಧವಾಗಿ ಜಾರಿಗೆ ತಂದಿರತಕ್ಕಂಥ SCP TSP ಈ ಕಾಯ್ದೆಗೆ, ಅದರ ಆಶಯಗಳಿಗೆ ಹೆಚ್ಚು ಶಕ್ತಿ ತುಂಬಬೇಕು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಸಂವಿಧಾನದ ಆಶಯಗಳಿಗೆ ಹೆಚ್ಚು ಏನೋ ಒತ್ತು ಕೊಟ್ಟು ಈ ಬಜೆಟನ್ನು ಎಲ್ಲ ಹಂತದಲ್ಲಿ ಜಾರಿಗೆ ತರಬೇಕಂತ ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.